ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ Chinthu sullia ನಮ್ಮ. ವಿಷಯ ಎಂತ ಗೊತ್ತುಂಟ, ನನ್ನ ಮಗ ಬಂದದ್ದು ಈಗ ಬ್ಯಾಂಗ್ಳೂರಿಂದ. ಅಣ್ಣ ಬ್ಯಾಂಗ್ಳೂರಿಂದ ಬರುವಾಗ ತಮ್ಮ ಅವನನ್ನು ಕರ್ಕೊಂಡು ಬರ್ಲಿಕ್ಕೆ ಲಗೇಜ್ ಎಲ್ಲ ಹಿಡ್ಕೊಂಡು ಬರ್ಬೇಕಲ್ಲ, ಅದಕ್ಕೆ ಬ್ಯಾಂಗ್ಳೂರಿಂದ ಸುಳ್ಯದವರೆಗೆ ಹಿಡ್ಕೊಂಡು ಬಂದಿದ್ದಾನೆ. ಸುಳ್ಯದಿಂದ ಪಾಪ ಒಂದು 4 ಕೆಜಿ ಹಿಡ್ಕೊಂಡು ಬರ್ಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೆ ಹೋಗುದು ತಮ್ಮ ಅವನನ್ನು ಕರ್ಕೊಂಡು ಲಗೇಜ್ ಎಲ್ಲ ಹಿಡ್ಕೊಂಡು ಬರ್ಲಿಕ್ಕೆ. ಅಣ್ಣ ಬಂದ ಖುಷಿಯಲ್ಲಿ ನನ್ನ ಬಂಗಾರಿಯ ಅವಸ್ಥೆ ನೋಡಿ ಮಾರ್ರೆ, ಇದೇ ಅಲ್ವಾ ನಿಜವಾದ ಪ್ರೀತಿ ಅಂದ್ರೆ. ಅವನು ಕಳೆದ ತಿಂಗಳು ಬಂದದ್ದು, ಈ ತಿಂಗಳು ಪುನಃ ಬಂದ, ಯಾಕೆಂದ್ರೆ ಅವನ ಫ್ರೆಂಡ್ ಮದುವೆ ಉಂಟು, ಅದಕ್ಕೆ ಮದುವೆಗೆ ಅಂತೇಳಿ ಬಂದದ್ದು. ಓ ನನ್ನ ಬಂಗಾರಿ ನೋಡಿ ಓಡುದು ಓಡಿ ಬರುದು, ದೊಡ್ಡಣ್ಣ ಬಂದದಲ್ಲ ಅದಕ್ಕೆ. ದೊಡ್ಡಣ್ಣ ಅಂತ ಹೇಳಿದ್ರೆ ಫಿಲ್ಮ್ ಆಕ್ಟರ್ ದೊಡ್ಡಣ್ಣ ಅಲ್ಲ, ನನ್ನ ಬಂಗಾರಿಗೆ ದೊಡ್ಡಣ್ಣ, ಚಿಂತು ಚಿಕ್ಕಣ್ಣ, ಇದು ದೊಡ್ಡಣ್ಣ, ಹಾಗೆ ಚಿಕ್ಕಣ್ಣ ದೊಡ್ಡಣ್ಣ, ಚಿಕ್ಕಣ್ಣ ಕೂಡ ಫಿಲ್ಮ್ ಆಕ್ಟರ್, ಓ ದೊಡ್ಡಣ್ಣ ಕೂಡ ಫಿಲ್ಮ್ ಆಕ್ಟರ್ ಅಲ್ಲ. ಓ ನನ್ನ ಎರಡು ಮಕ್ಕಳು ಕೂಡ ಫಿಲ್ಮ್ ಆಕ್ಟರ್ಗಳೇ ಮಾರ್ರೆ, ಯಾವ ತಲೆ ಬಿಸಿ ಕೂಡ ಇಲ್ಲ. ಅಣ್ಣ ಬೆಳಿಗ್ಗೆ ಬಂದು ತಲುಪ್ತಾನೆ ಅಂತ ಹೇಳಿದ್ರೆ ತಮ್ಮನಿಗೆ ಲೋಕನೇ ಇಲ್ಲ ಮಾರ್ರೆ. ನೋಡಿ ರಾತ್ರಿ ಸ್ನಾನ ಮಾಡಿ ಬಂದು ಬಟ್ಟೆ ಕೂಡ ಹಾಕದೆ ನೋಡಿ ಉರ್ಬುಳಿಯೇ ಕೂತ್ಕೊಂಡು ಅಣ್ಣನಿಗೆ ಫೋನ್ ಮಾಡ್ತಿದ್ದಾನೆ. ಓ ಉರ್ಬುಳಿ ಅಲ್ಲ, ಚಡ್ಡಿ ಹಾಕಿದ್ದಾನಲ್ಲ ಮಾರ್ರೆ, ಚಡ್ಡಿ ಹಾಕಿದ್ದಾನೆ. ನನಗೆ ಪ್ರಾಯ ಆಯ್ತಲ್ಲ, ಹಾಗೆ ಚಡ್ಡಿ ಹಾಕಿದ್ದು ಕಾಣ್ಲೇ ಇಲ್ಲ. ಎಷ್ಟೊತ್ತಿಗೆ ಬಂದು ತಲುಪ್ತೀಯ, ಎಷ್ಟೊತ್ತಿಗೆ ಹೊರಡ್ತೀಯ, ಬಸ್ ಎಷ್ಟು ಗಂಟೆಗೆ ಅಂತೇಳೆಲ್ಲ ಫೋನ್ ಮಾಡಿ ಕೇಳ್ತಾ ಇರೋದು. ಏನೋ ಒಂದು 4 ವರ್ಷ ಬಿಟ್ಟು ಫಾರಿನಿಂದ ಬಂದಾಗ ಇನ್ನುಂಟಲ್ಲ, ರಾತ್ರಿ ಎಲ್ಲ ಚಿಂತು ನಿದ್ದೆನೆ ಮಾಡ್ಲಿಕ್ಕಿಲ್ಲ, ಅಷ್ಟು ಖುಷಿ ಅವನಿಗೆ ಅಣ್ಣ ಬರ್ತಾನೆ ಅಂತ ಹೇಳಿದ್ರೆ. ಅಣ್ಣ ಬಂದ್ರೆ ಸಾಕು ಮಾರ್ರೆ, ತಮ್ಮನಿಗೆ ಬ್ಯಾಗ್ ಚೆಕ್ ಮಾಡೋ ಕೆಲಸ, ಎಂತ ತಂದಿದ್ದಾನೆ ಎಂತ ತಂದಿದ್ದಾನೆ ಅಂತ ಹೇಳಿಕೊಂಡು. ಕಳೆದ ಸಲ ಬರುವಾಗ 2 ಹೊಟ್ಟೆ ಚಡ್ಡಿ ತೆಕ್ಕೊಂಡು ಬಂದಿದ್ದಾನೆ, ಈ ಸಲ ಎಂತ ತಂದಿದ್ದಾನೆ ಅಂತ ಹೇಳಿ ಗೊತ್ತಿಲ್ಲ. ಹೇಳಿದಾಗೆ ಮೊನ್ನೆ ಒಬ್ರು ಕಾಮೆಂಟ್ ಹಾಕಿದ್ರು ಮಾರ್ರೆ, ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು ನಾನು Chinthu sullia ನಮ್ಮ Chinthu sullia ನಮ್ಮ ಅಂತ ಹೇಳ್ಕೊಂಡು ವಿಡಿಯೋ ಮಾಡಿ ಹಾಕ್ತಿರಲ್ಲ, ನಿಮಗೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ವಾ ಅಂತ ಹೇಳ್ಕೊಂಡು. ಹೌದು ಮಾರ್ರೆ, ನಮಗೆ ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ. ಏನೀಗ ನನ್ನ ಮಗನ ಪೇಜಲ್ಲಿ ನಾನು ನನ್ನ ಮಗನ ಹೆಸರು ಹೇಳಿಕೊಂಡು ನಾನು ವಿಡಿಯೋ ಹಾಕ್ತೇನೆ, ಅದರಲ್ಲಿ ನಿಮಗೇನು ನಷ್ಟ? ನಾನು ಮತ್ತೆ ನನ್ನ ಮಗನ ಹೆಸರು ಹೇಳಿಕೊಂಡು Chinthu sullia ನಮ್ಮ ಅಂತ ಹೇಳದ ಮತ್ತೆ ಎಂತ, ಆಚೆ ಮನೆ ಐತಪ್ಪನ ಅಮ್ಮ, ಪಕ್ಕದ ಮನೆ ಸೋಮಪ್ಪನ ಅಮ್ಮ ಅಂತ ಹೇಳಿಕೊಂಡು ವಿಡಿಯೋ ಹಾಕ್ಬೇಕಾ? ಅಲ್ಲ, ಊರಲ್ಲಿದ್ದವರೆಲ್ಲರ ಹೆಸರು ಹೇಳಿಕೊಂಡು ನಾನು ಅವನಮ್ಮ ಇವನಮ್ಮ ಆಚೆ ಅವನಮ್ಮ ಅಂತ ಹೇಳಿಕೊಂಡು ಹೆಸರು ಹೇಳಿಕೊಂಡು ವಿಡಿಯೋ ಹಾಕ್ಬೇಕಾ? ಎಂತ ಊರಲ್ಲೆಲ್ಲ ನಂಗೆ ಮಕ್ಕಳೇನ ಮಾರ್ರೆ ಕೌರವರಾಗೆ ಎಂತ ಒಂದು ಮಾತಾಡ್ತಾರೆ, ಮಂಡೆ ಶುದ್ಧ ಇಲ್ಲದ ಕೆಲವೆಲ್ಲ ಕಾಮೆಂಟ್ ಹಾಕ್ತಾರೆ. ಓ ಇದೆಂತ 2 ಚಾಕ್ಲೇಟ್ ತಂದ್ಯಾನ ಅಂತಲ್ಲ, 2 ಪ್ಯಾಕೆಟ್, ಓ 2 ಪ್ಯಾಕೆಟ್ ಚಾಕ್ಲೇಟ್ ತಗೊಂಡು ಬಂದೇನ, ಓ ಇನ್ನೊಂದು ಪ್ಯಾಕೆಟ್ ಚಾಕ್ಲೇಟ್ ತಂದೇನ ಮಾರ್ರೆ. ಚಿಂತಗಂತೂ ಭಾರಿ ಖುಷಿನೇ ಖುಷಿ ಚಾಕ್ಲೇಟ್ ಪ್ಯಾಕೆಟ್ ನೋಡಿದ ಕೂಡಲೇ. ಇನ್ನು 2 ದಿವಸ ನೋಡಿ, 2 ದಿವಸ ಎಲ್ಲ ಆ ಚಾಕ್ಲೇಟ್ ಅಲ್ಲಿ ಖಾಲಿ ಮಾಡಿ ಹಾಕ್ತಾನೆ, ಫ್ರಿಜ್ ಅಲ್ಲಿ ಹಾಕಿ ಇಡುದು ಮಾರ್ರೆ. ಎಷ್ಟೊತ್ತಿಗೆ ಆ ಚಾಕ್ಲೇಟ್ ಅನ್ನು ತಿಂತಾನೆ ಎಂತ ಮಾಡ್ತಾನೆ ಅಂತ ಗೊತ್ತಾಗುದಿಲ್ಲ. ಚಾಕ್ಲೇಟ್ ಇದು ಪೇಪರ್ ಕೂಡ ಸಿಗ್ಲಿಕ್ಕಿಲ್ಲ, ಯಾವುದು ಸಿಗ್ಲಿಕ್ಕಿಲ್ಲ, ಚಾಕ್ಲೇಟ್ ಅಂತೂ ಖಾಲಿ ಆಗ್ತಾ ಇರ್ತದೆ. ಇನ್ನು ಎಂತ ತಂದ್ಯಾನ ಅಂತ ನೋಡ್ತಿರೋದು, ಇನ್ನು ತಂದದ್ದು ಬರೀ ಟೀ ಶರ್ಟ್ ಮಾತ್ರ ಇರುದು. 2 ದಿವಸ ಒಂದು 10 ಟೀ ಶರ್ಟ್ ತಂದ್ಯಾನ ಅಂತ ಕಾಣ್ತಾ ಉಂಟು. ನನ್ನ ಮಗಳಿಗಂತೂ ಖುಷಿನೇ ಖುಷಿ ಚಾಕ್ಲೇಟ್ ತಂದ್ಯಾನೆ ಅಂತ ಹೇಳಿಕೊಂಡು. ಚಾಕ್ಲೇಟ್ ನಾವು ಅದಕ್ಕೆ ಕೊಡುದಿಲ್ಲ, ಆದ್ರೂ ಕೂಡ ಖುಷಿನೇ ಖುಷಿ. ನಾ ಸುಮಾರು ದಿವಸ ಆಯ್ತು ಈ ತರ ಚಾಕ್ಲೇಟ್ ತರದು. ಅವತ್ತು ದೀಪಾವಳಿಗೆ ಒಂದು 3-4 ಪ್ಯಾಕೆಟ್ ಅನ್ನು ತಂದಿದ್ದೆ, ಅದಾದ ನಂತರ ಇವತ್ತೇ ತಂದದ್ದು. ಇವನೆಂತ ಮಾರ್ರೆ, ಬಂದ ಕೂಡಲೇ ಮರದಿಂದ ಬಿದ್ದ ಮಂಗನಾಗೆ ಕೂತಿದ್ದಾನೆ. ನನ್ನ ಬಂಗಾರಿದ ಅವತ್ತೊಂದ್ಸಲ ಕೂದಲೆಲ್ಲ ತೆಗ್ದಿದ್ದೇವಲ್ಲ, ಅದಾದ ನಂತರ ಒಂದು 2 ತಿಂಗಳಾಗುವ ಹೀಗೆ ಕೂದಲೆಲ್ಲ ಬಂದು ಚಂದ ಮುದ್ದು ಮುದ್ದಾಗಿತ್ತು. ಈಗ ವಾಪಸ್ ತೆಗ್ದದ್ದು, ಯಾಕೆಂದ್ರೆ ಅದಕ್ಕೆ ಸೆಕೆ ಆಗ್ತದಲ್ಲ, ಸೆಕೆ ತಡಿಲಿಕ್ಕೆ ಆಗುದಿಲ್ಲ ಅಂತೇಳಿ ಈಗ ನಾವು ವಾಪಸ್ ತೆಗ್ದದ್ದು. ಈಗ ಹೇಗೆ ಆಗಿದೆ ನೋಡಿ, ಓತಿಕೆತನಾಗೆ ಆಗಿದೆ ನೋಡಿ. ಇನ್ನೊಂದು 2 ತಿಂಗಳಾಗ ವಾಪಸ್ ಕೂದಲೆಲ್ಲ ಬಂದು ಚಂದ ಮುದ್ದು ಮುದ್ದಾಗಿ ಕಾಣ್ತದೆ. ಈಗ ಕೂದಲು ತೆಗ್ದೆ ಒಂದು ತಿಂಗಳಾಯ್ತು, ಸೆಕೆ ತಡಿಲಿಕ್ಕೆ ಆಗುದಿಲ್ಲ ಪಾಪ ಅದಕ್ಕೆ.
ಈಗ ಇವನೆಂತ ಮಾಡೋದು ಮಾರ್ರೆ, ಪ್ಯಾಕೆಟನ್ನೆಲ್ಲ ಓಪನ್ ಮಾಡಿ ಚಾಕ್ಲೇಟ್ ಎಷ್ಟು ಉಂಟು ಅಂತೇಳಿ ಲೆಕ್ಕ ಮಾಡಲಿಕ್ಕೆ. ಮಕ್ಕಳಿಗೆ ಹಾಗೇನಲ್ಲ, ಲೆಕ್ಕ ಮಾಡಬೇಕು. ಲೆಕ್ಕ ಮಾಡೋದು ಮಾತ್ರ, ಇನ್ನು 2 ದಿವಸ ಆಗುವಾಗ ಅರ್ಧ ಚಾಕ್ಲೇಟ್ ಅದರಲ್ಲಿ ಇರುವುದೇ ಇಲ್ಲ ನೋಡಿ. ಇದು ಎಂತಂತೇಳಿ ಇನ್ನೊಬ್ಬರು ಕಮೆಂಟ್ ಹಾಕಿದ್ರು ಮಾರ್ರೆ, ಎಂತ ಗೊತ್ತುಂಟಾ, Chinthu sullia ಪ್ರಸಿದ್ಧಿ ಆದ ಮೇಲೆ Chinthu sulliaನ ಪೇಜಲ್ಲಿ ಬಂದು ನೀವೆಂತ ಪ್ರಸಿದ್ಧಿ ಪಡಿಲಿಕ್ಕೆ ನೋಡುದು ಅಂತ. ಈ ಜನನ ಕಮೆಂಟ್ ನೋಡುವಾಗ ಉಂಟಲ್ಲ, ನನಗೆ ಡೌಟ್ ಆಗ್ತುಂಟು, ಚಿಂತು ಅವರ ಮಗನ ನನ್ನ ಮಗನ ಅಂತ ಹೇಳಿಕೊಂಡು. ಆ ತರ ಅವರ ಮನೆಯ ಮಕ್ಕಳ ಪೇಜಲ್ಲಿ ಹೋಗಿ ನಾನೇನೋ ವಿಡಿಯೋ ಹಾಕಿದಾಗೆ ಅಲ್ಲ, Chinthu sulliaನ ಪೇಜಲ್ಲಿ ನಾನು ವಿಡಿಯೋನಾದ್ರೂ ಹಾಕ್ತೇನೆ, ಅಥವಾ ಚಿಕನ್ ತೆಕ್ಕೊಂಡು ಬಂದು ಒಲೆ ಉರಿಸಿ ಸುಕ್ಕ ಮಾಡಿ ರೊಟ್ಟಿ ಮಾಡಿ ಕೂತ್ಕೊಂಡು ತಿಂತೇನೆ, ನಿಮಗೇನು ನಷ್ಟ ಅದರಲ್ಲಿ? ಅವನು ನನ್ನ ಮಗ, ನನ್ನ ಮಗನ ಪೇಜಲ್ಲಿ ನಾನು ಏನು ಬೇಕಿದ್ರೆ ಮಾಡ್ತೇನೆ, ಅದನ್ನು ಕೇಳಲಿಕ್ಕೆ ನೀವ್ಯಾರು ಮಾರ್ರೆ? ಒಂದು 2-3 ವಿಡಿಯೋದಲ್ಲಿ ಕೂಡ ಬಂದು ಕೂಡ ಹಾಗೇನೆ ಕಮೆಂಟ್ ಹಾಕುದು ಮಾರ್ರೆ, ಅವನ ಪೇಜಲ್ಲಿ ಬಂದು ಕೂಡ ನೀವೆಂತ ಪ್ರಸಿದ್ಧಿ ಪಡೀದು, ನೀವೆಂತ ಪ್ರಸಿದ್ಧಿ ಪಡೀದು ಅಂತ ತಿಳಿಕೊಂಡು. ಅಲ್ಲ, ನನ್ನ ಮಗನ ಪೇಜಲ್ಲಿ ತಾನೇ, ನನ್ನ ಮಗನ ಪೇಜಲ್ಲಿ ನಾನು ಏನು ಬೇಕಿದ್ರೆ ಮಾಡ್ತೇನೆ. ನಾನು ನನ್ನ ಮಗನ ಒಂದು ಕಾಲಲ್ಲಿ ಹಿಡಿದು ಗಿರ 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 ತಿರುಗಿಸಿ ಹೆಕ್ಕಿ ಬಿಸಾಕ್ತೇನೆ. ಬಿಸಾಕುದು ಬೇಡ ಮಾರ್ರೆ, ಬಿಸಾಕುದು ನನ್ನ ಮಗನನ್ನು, ಯಾರೋ ಒಬ್ಬ ಕಮೆಂಟ್ ಹಾಕಿದ್ದು ಅಂತ ಹೇಳಿಕೊಂಡು ನನ್ನ ಮಗನನ್ನು ನಾನು ಯಾಕೆ ಬಿಸಾಕುದು ಅಲ್ಲ. ಅವನು ಯಾರೋ ನಂಜು ಬುರುಕಾಗಿರ್ಬೇಕು, ಇಲ್ಲಾಂದ್ರೆ ಹಾಗೆಲ್ಲ ಯಾಕೆ ಕಮೆಂಟ್ ಹಾಕ್ತಾನೆ? ಅವನ ಕೈಯಲ್ಲಿ ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ, ಅದಕ್ಕೆ ಬೇರೆೊಬ್ಬರು ವಿಡಿಯೋ ಹಾಕುವಾಗ ನಂಜು ಕಾರುದು. ಇದು ಹೇಳಿದಾಗ ಇದು ಚಾಕ್ಲೇಟ್ ಯಾವುದು ಮಾರ್ರೆ, ಇದು ಒಂದು ಯಾವುದು ಚಾಕ್ಲೇಟ್ 5 ಸ್ಟಾರ್ ಅಂತೆ, ಅದರೊಳಗೆ 5 ಸ್ಟಾರ್ ಉಂಟು ಕಾಣ್ತದೆ. ಇದು ಯಾವುದು PERK, ಪೆರ್ಕ್, PERK ಅಂದ್ರೆ ಪೆರ್ಕ್ ಅಲ್ಲ ಮಾರ್ರೆ, ಹೌದು ಪೆರ್ಕ್ ಚಾಕ್ಲೇಟ್ ಆಯ್ತಾ. ಚಾಕ್ಲೇಟನ್ನೆಲ್ಲ ಸೈಡ್ ಇಟ್ಟು ಕೈಯನ್ನೆಲ್ಲ ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು, ಯಾರ್ದು ಉದ್ದ ಯಾರ್ದು ಗಿಡ್ಡ ಅಂತೇಳಿ. ಈ ಚಿಂತೆಗೆ ಇದೊಂದು ಅಭ್ಯಾಸ. ಅಣ್ಣ ಬಂದ ಕೂಡಲೇ ಉದ್ದ ಜಾಸ್ತಿ ಯಾರು, ಅಣ್ಣ ಉದ್ದನಾ ನಾನು ಉದ್ದನಾ, ನಾನು ಎಷ್ಟು ಉದ್ದಾಗಿದ್ದೇನೆ ಅಂತೆಲ್ಲ ಚೆಕ್ ಮಾಡುದು. ಮತ್ತೆ ಕೈಯನ್ನು ಕೂಡ ಹಾಗೇನೆ ಚೆಕ್ ಮಾಡುದು. ಅದು ಆ ಪಿಂಕ್ ಪಿಂಕ್ ಕೈ ಚಿಂತುದು, ಬಿಳಿ ಬಿಳಿ ಕೈ ಚೇತುದು. ಈ ಮುಂಡು ಕೈ ನನ್ನದು, ನನ್ನ ಕೈ ಮುಂಡು ಮುಂಡಂತೆ ಚಂದ ಇಲ್ಲ ಅಂತೆ. ಮುಂಡಲ್ಲದೆ ನಾವು ಕೆಲಸ ಮಾಡುದಲ್ಲ ಮಾರ್ರೆ. ನನ್ನ ಕೈ ಪಾತ್ರೆ ತೊಳೆದು ಇದು ಬಟ್ಟೆ ತೊಳೆದೇ ನನ್ನ ಕೈ ಮುಂಡದ್ದು. ಚಿಕ್ಕದಿರುವಾಗ ನನ್ನ ಕೈ ಕೂಡ ಅವರ ಕೈಯಾಗಿ ಉದ್ದ ಉದ್ದ ಇತ್ತು. ಈಗ ಕೆಲಸ ಎಲ್ಲ ಮಾಡಿ ಮಾಡಿ ನೋಡಿ ನನ್ನ ಕೈ ಮುಂಡಾಗಿ ಹೋಗಿದೆ ಪಾತ್ರೆ ತೊಳೆದು ತೊಳೆದು. ಇದು ನೋಡಿ ಅಣ್ಣ ಬಂದ ಕೂಡಲೇ ತಮ್ಮನಿಗೆ ಈ ತರ ತೊಡೆ ಮೇಲೆ ಕೂತ್ಕೊಳ್ಳೋದು ಒಂದು ಅಭ್ಯಾಸ. ಚಿಕ್ಕದಿಂದಲೇ ಹಾಗೆ ಮಾರ್ರೆ, ಅಣ್ಣನ ತೊಡೆ ಮೇಲೆನೇ ಕೂತ್ಕೊಂಡಿರುದು. ಈಗಲೂ ಹಾಗೇನೆ, ಅವನು ಬಂದ ಕೂಡಲೇ ಅವನ ತೊಡೆ ಮೇಲೆ ಕೂತ್ಕೊಳ್ಳೋದ್ರೆ ಸಮಾಧಾನನೇ ಆಗುದಿಲ್ಲ. ಅವನ ಕೈ ಕಾಲೇ ಒಂದು 40 ಕೆಜಿ ಉಂಟು, ಅವನು ಹೇಗೆ ತಡ್ಕೊಂಡಿದ್ದಾನ ನೋಡಿ. ಈಗ ಬಿದ್ದುಕೊಂಡಿದ್ದಾರೆ ಇಬ್ಬರು ಕೂಡ. ಈಗ ಇನ್ನುಂಟಲ್ಲ, ಚಿಂತು ಅಣ್ಣ ಮನೆಯಿಂದ ಹೋಗುವವರೆಗೆ ಎಲ್ಲಿ ಕೂಡ ಮನೆಯಿಂದ ಹೊರಡುದಿಲ್ಲ. ಅವನಿಗೆ ಅಣ್ಣ ಅಣ್ಣ ಅಂತ ಹೇಳಿದ್ರೆ ಜೀವ ಮಾರ್ರೆ. ಅಣ್ಣ ಬಂದ ನಂತರ ಅವನು ಮನೆಯಿಂದ ಹೊರಡ್ಲಿಕ್ಕೆ ಇಲ್ಲ. ಅವನು ಎಲ್ಲಿ ಕೂರ್ತಾನೆ ಒಟ್ಟಿಗೆ ಕೂತ್ಕೊಳ್ಳೋದು, ಎಲ್ಲಿ ಮಲಗ್ತಾನೆ ಅಲ್ಲಿ ಒಟ್ಟಿಗೆನೆ ಮಲಗಿಕೊಳ್ಳೋದು. ಹಾಗೆ ಅವನು ಹಾಗೆ ಬಂದು ಸ್ವಲ್ಪ ಹೊತ್ತಾದ ಕೂಡಲೇ ಅಣ್ಣನಿಗೆ ಹಸಿವಾಗ್ತದೆ ಅಂತ ಹೇಳಿ ತಿನ್ಲಿಕ್ಕೆ ಕೂತ. ಅವನು ಪಾಪ ರಾತ್ರಿಯಲ್ಲಿ ಏನು ತಿನ್ನದೆ ಬಂದದಂತೆ, ಹಾಗೆ ಬೇಗ ಬಂದು ತಿನ್ಲಿಕ್ಕೆ ಕೂತದ್ದು. ಅವನು ತಿನ್ಲಿಕ್ಕೆ ಕೂತ ಅಂತ ಹೇಳಿಕೊಂಡು ನೋಡಿ ತಮ್ಮನಿಗೆ ಕೂಡ ಜೋರು ಹಸಿವಾಯಿತು. ಇಲ್ಲದ್ರೆ ಇವನು 9 ಗಂಟೆ ಅಲ್ಲದೆ ತಿನ್ನುವುದೇ ಇಲ್ಲ. ಇವತ್ತು 7 ಗಂಟೆಗೆ ತಿಂತಿದ್ದಾನೆ. ಒಂದು ರೊಟ್ಟಿ ಕಾವಲಿಯಲ್ಲಿ ಒಂದೇ ರೊಟ್ಟಿ ಒಯ್ಲಿಕ್ಕೆ ಆಗುದಲ್ಲದೆ ಎರಡೆರಡು ರೊಟ್ಟಿ ಒಯ್ಲಿಕ್ಕೆ ಆಗ್ತದೆ ಮಾರ್ರೆ. ಅದಕ್ಕೆ ನೋಡಿ ಇಬ್ಬರು ಸೇರಿ ಅರ್ಧ ಅರ್ಧ ಮಾಡಿಕೊಂಡು ತಿಂತ ಇದ್ದಾರೆ. ಹಾಗೆ ರೊಟ್ಟಿ ಎಲ್ಲ ತಿಂದಾದ ನಂತರ ಪಾಪ ಅಣ್ಣನಿಗೊಂದು ಚಾಕ್ಲೇಟ್ ತಿನ್ಬೇಕು ಅಂತೇಳಿ ಆಯ್ತು.
ಚಾಕ್ಲೇಟನ್ನು ಮೆಲ್ಲ ಅಡಗಿಸಿಕೊಂಡು, ಸೌಂಡ್ ಕೂಡ ಗೊತ್ತಾಗದಾಗೆ, ಪೇಪರ್ದು ಸೌಂಡ್ ಎಲ್ಲ ಗೊತ್ತಾಗದಾಗೆ ಮೆಲ್ಲ ಅಡಗಿಸಿಕೊಂಡು ತೆಕೊಂಡು ಬಂದೇನೆ. ಆದ್ರೂ ಕೂಡ ನೋಡಿ ನನ್ನ ಬಂಗಾರಿಗೆ ಡೌಟ್ ಬಂದಿದೆ, ಇವನ ಹತ್ರ ಚಾಕ್ಲೇಟ್ ಉಂಟು ಅಂತ ಹೇಳಿಕೊಂಡು. ಅದಕ್ಕೆ ಪಕ್ಕದಲ್ಲಿ ಬಂದು ಸುಮ್ಮನೆ ಹಾಗೆ ಕಳ್ಳರಾಗೆ ಕೂತ್ಕೊಂಡದ್ದು ನೋಡಿ. ನೋಡಿ, ಇವನು ಸೈಡಲ್ಲಿ ಚಾಕ್ಲೇಟನ್ನು ಅಡಗಿಸಿ ಇಟ್ಟುಕೊಂಡಿದ್ದಾನೆ. ಇದು ನೋಡಿ ಕಳ್ಳರಾಗೆ ಮಾಡ್ತಾ ಉಂಟು ನೋಡಿ. ಇದು ಹೀಗೇನೆ ಮಾಡುದು ಮಾರ್ರೆ, ಇನ್ನು ಚಾಕ್ಲೇಟ್ ಫ್ರಿಜ್ ಹತ್ರ ಹೋಗುವಾಗಿಲ್ಲ, ಚಾಕ್ಲೇಟೇ ತಿಂದು ಬಿಡ್ತಾರೆ ಅಂತ. ಫ್ರಿಜ್ ಹತ್ರ ಹೋಗಿ ಯಾವುದನ್ನು ಕೂಡ ತೆಗೆಯುವಾಗಿಲ್ಲ, ಚಾಕ್ಲೇಟೇ ತಿಂತಾರೆ ಅಂತ ಹೇಳುವಂತ ಡೌಟ್. ಅದಕ್ಕೆ ಹಾಗೆ ಮಾಡುದು, ಕಳ್ಳರಾಗೆ ಮಾಡುದು. ಈ ತರ ಎಲ್ಲ ಮಾಡಾಗುಂಟಲ್ಲ ನಮಗೆ ಒಂಥರ ಕೊಂಡಟಾಗುದು, ಎಂತ ಟೆನ್ಷನ್ ಇದ್ರೂ ಕೂಡ ಮರ್ತೇ ಹೋಗುದು ಮಾರ್ರೆ. ನನಗೆ ಮೊದಲೆಲ್ಲ ಉಂಟಲ್ಲ ಏನೋ ಕೋಪ ಬರುದೆಲ್ಲ ಬೇಗ. ಈಗ ಯಾವಾಗ ಈ ಬಂಗಾರಿ ನಮ್ಮ ಮನೆಗೆ ಬಂತ ನನ್ನ ಟೆನ್ಷನ್ ಎಲ್ಲ, ಟೆನ್ಷನ್ ಅಲ್ಲ ಸಾರಿ, ಕೋಪ ಎಲ್ಲ ಕಂಟ್ರೋಲ್ ಆಗಿ ಹೋಗಿದೆ ಮಾರ್ರೆ. ಅದರ ಖುಷಿಯನ್ನೆಲ್ಲ ನೋಡಿ ನೋಡಿ. ಮತ್ತೆ ಇವನು ಹೇಗೆ ಆದ್ರೂ ಮಾಡಿ ಅದಕ್ಕೆ ಗೊತ್ತಾಗದ ಹಾಗೆ ಒಳಗೆ ಮೆಲ್ಲ ಬಂದು ಕದ್ದು ಹೇಗೆ ಆದ್ರೂ ಪಾಪ ಗೊತ್ತಿಲ್ಲದ ಅವನು ತಿಂದು ಬಿಟ್ಟ. ತಿಂದು ಅವನು ಮತ್ತೆ ಮಲಗ್ತೇನೆ ಅಂತೇಳಿ ಮಲಗಿದ. ಮತ್ತೆ ನಮಗೆ ಇವತ್ತು ನಮ್ಮ ಅಜ್ಜಿದ್ದಾರಲ್ಲ ಯಾರು, ಕೊಡಿಯಲ ಬೈಲಿನ ಅಜ್ಜಿದ್ದು ಅಂತ್ಯಕ್ರಿಯೆ. ಹಾಗೆ ನಮಗೆ ಮಧ್ಯಾಹ್ನ ಬರ್ಲಿಕ್ಕೆ ಆಗ್ಲಿಲ್ಲ, ಹಾಗೆ ನಾವು ಸಂಜೆ ಬಂದದ್ದು. ನಾವು ಅಂತ್ಯಕ್ರಿಯೆಗೆ ಬೊಜ್ಜ ಅಂತ ಹೇಳುದು, ಹಾಗೆ ನಾವು ಬೊಜ್ಜಕ್ಕೆ ಅಂತೇಳಿ ಬಂದದ್ದು. ಬೊಜ್ಜ ಮಾತ್ರ ಭಾರಿ ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ. ಎಲ್ಲ ಫ್ಯಾಮಿಲಿಯವರೆಲ್ಲ ಸೇರಿಕೊಂಡು ಒಂದು 200-250 ಜನರಿಗೆಲ್ಲ ಹೇಳಿ ಭಾರಿ ಚಂದದಲ್ಲಿ ಮಾಡಿದ್ದಾರೆ ಮಾತ್ರ. ಊಟಕ್ಕೆ ಏನೆಲ್ಲ ಮಾಡಿದ್ದಾರೆ ನೋಡಿ, ಅನ್ನ ಮತ್ತೆ ಇದೆಂತ ಅಂತ ಹೇಳಿದ್ರೆ ಬಾಳೆಕಾಯಿ ಮತ್ತು ಕುಡು ಮತ್ತು ಬಾಳೆಕಾಯಿ ಹಾಕಿ ಇದು ಒಂಥರ ಸುಕ್ಕ ತರ ಅಂತ ಪಲ್ಯ ತರ ಮಾಡಿದ್ದಾರೆ. ಮತ್ತೆ ಇಲ್ಲಿ ಪಾಯಸ ಉಂಟು. ಪಾಯಸ ಆದ ನಂತರ ಇಲ್ಲಿ ಎಂತ ಉಂಟು ಇನ್ನು, ಚಿಕನ್ ಸುಕ್ಕ ಉಂಟು ಆಯ್ತಾ. ಚಿಂತು ವಿಡಿಯೋ ಮಾಡಿಕೊಂಡು ಹೋಗ್ತಾ ಇರುದು ನೋಡಿ. ಚಿಕನ್ ಸುಕ್ಕ ಮಾತ್ರ ಭಾರಿ ಚಂದಾಗಿತ್ತು. ಅದಾದ ನಂತರ ಚಿಕನ್ ಸಾರು ಕೂಡ ಇತ್ತು, ಮತ್ತೆ ಹೋಳಿಗೆ ಕೂಡ ಇತ್ತು ಆಯ್ತಾ. ಮತ್ತೆ ಇಲ್ಲಿ ಇದೆಂತ ಇದು ಕುಂಬಳಕಾಯಿ ಹುಳಿ, ಮತ್ತೆ ಇನ್ನೊಂದು ತಿಳಿ ಸಾರೆಲ್ಲ ಇತ್ತು, ಟೊಮೆಟೊ ತಿಳಿ ಸಾರೆಲ್ಲ ಇತ್ತು. ನಾವು ಬರುವಾಗಲೇ ಲೇಟ್ ಆಗಿತ್ತು, ಗಂಟೆ 6 ಗಂಟೆನ ಆಗಿತ್ತು. ಇವರು ಪಾತ್ರೆ ಎಲ್ಲ ತೊಳೆದೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೌಚಿಸಿ ಹಾಕಿದ್ರು ನೋಡಿ. ಅಂದ್ರೆ ತುಂಬಾ ಲೇಟ್ ಆಗಿತ್ತಲ್ಲ, ಎಲ್ಲ ಕ್ಲೀನ್ ಎಲ್ಲ ಮಾಡಿ ಇಟ್ಟಿದ್ರು. ಅದಾದ ನಂತರ ನಾವು ಮಾರನೇ ದಿನ ವಾಪಸ್ ನಾವು ಅಜ್ಜಿಯ ಮನೆಗೆ ಬಂದೆವು. ಯಾಕೆ ಗೊತ್ತುಂಟ, ನಾವು ಅವತ್ತು ಸೋಲಾರ್ ಹಾಕಿ ಕೊಟ್ಟಿದ್ದೇವಲ್ಲ, ಆ ಸೋಲಾರನ್ನು ಬೇಗ ತೆಗೆಸಿ ಬಿಡುವ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ನಮಗೆ ಜಾಸ್ತಿ ದಿವಸ ಆ ಸೋಲಾರನ್ನು ಬಿಡ್ಲಿಕ್ಕೆ ಧೈರ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಸ್ವಲ್ಪ ಆಚೆ ಈಚೆ ಎಲ್ಲಾರು ಯಾರಾದ್ರೂ ಬಂದು ಕದ್ದುಕೊಂಡು ಹೋದ್ರೆ ಅಂತ ಹೇಳ್ಕೊಂಡು. ಯಾಕೆಂತಂದ್ರೆ ಮನೆಯಲ್ಲಿ ಯಾರು ಜನ ಇಲ್ಲಲ್ಲ, ಜನ ಇಲ್ಲದ ಕಾರಣ ಯಾರಾದ್ರೂ ಕದ್ದುಕೊಂಡು ಹೋಗ್ತಾರೆ ಅಂತ ಹೇಳುವಂತ ಡೌಟು ನೋಡಿ. ಅಜ್ಜಿಯ ಫೋಟೋ ನೋಡುವಾಗ ಪಾಪ ಬೇಜಾರಾಗ್ತುಂಟು. ಈ ಫೋಟೋವನ್ನು ಕೂಡ ನಾನೇ ಅವತ್ತು ತೆಗೆಸಿ ಕೊಟ್ಟದ್ದು. ಯಾಕೆಂತ ಹೇಳಿದ್ರೆ ಧರ್ಮಸ್ಥಳ ಸಂಘದಿಂದ ಅವರಿಗೆ 1,000 ರೂಪಾಯಿ ಹಣ ಬರಬೇಕಿತ್ತು, ಆಗ ಫೋಟೋ ಇರಲಿಲ್ಲ ಅವರಿಗೆ ಕೊಡ್ಲಿಕ್ಕೆ, ಅದಕ್ಕೆ ನಾನೇ ಫೋಟೋವನ್ನು ತೆಗೆಸಿ ಕೊಟ್ಟದ್ದು. ಇದು ಈಗ ಸೆಲ್ಕೋ ಸೋಲಾರ್ ಸಂಸ್ಥೆಯವರು ಬಂದಿದ್ದಾರೆ. ಅವತ್ತು ನಾವು ಸೋಲಾರ್ ಹಾಕಿ ಕೊಡುವಾಗ ಎಷ್ಟು ಸಾವಿರ, 16,000 ಆಗಿತ್ತು. 16,000ದಲ್ಲಿ ಸೆಲ್ಕೋ ಸೋಲಾರ್ನವರು 8,000ವನ್ನು ಬಿಟ್ಟಿದ್ರು. 8,000 ನಾವು ಕೊಟ್ಟದ್ದು, 8,000ವನ್ನು ಸೆಲ್ಕೋ ಸೋಲಾರ್ನವರು ಬಿಟ್ಟಿದ್ರು. ಯಾಕೆಂದರೆ ಯಾರು ಇಲ್ಲಲ್ಲ ಅಜ್ಜಿಗೆ, ಆದ ಕಾರಣ ಅವರು ಅರ್ಧ ಚಾರ್ಜಿಗೆ ಹಾಕಿ ಕೊಟ್ಟಿದ್ರು. ನಾನು ಯೋಚನೆ ಮಾಡಿದೆ ಅಂತ ಹೇಳಿದ್ರೆ ಸೋಲಾರ್ ತೆಗೆದು ಯಾರಿಗಾದ್ರೂ ಕಷ್ಟ ಇದ್ದವರಿಗೆ ಹಾಕಿ ಕೊಡುವ ಅಂತೇಳಿ ಯೋಚನೆ ಮಾಡಿದೆ ನಾನು. ಸುಮ್ಮನೆ ಆ ಥರ ವೇಸ್ಟ್ ಆಗೋದು ಬೇಡ, ಇನ್ಯಾರಾದ್ರೂ ಕಷ್ಟ ಇರುವವರು ಇರ್ತಾರಲ್ಲ ಅವರಿಗೆ ಹಾಕಿ ಕೊಡುವ ಅಂತ ಹೇಳ್ಕೊಂಡು. ಮತ್ತೆ ನಾನು ಒಬ್ಬರಿಗೆ ಕೇಳಿದ್ದೆ, ಆದರೆ ಅವರು ಅಷ್ಟು ದೊಡ್ಡ ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ನಾನು ಎಂತ ಮಾಡಿದೆ ಅಂತ ಹೇಳಿದ್ರೆ, ಈಗ ಅಜ್ಜಿಯನ್ನೊಂದು 2 ತಿಂಗಳಾದರೂ ಅಜ್ಜಿಯ ತಂಗಿಯ ಮಗ ಸಾಕಿದ್ದಾರೆ. ಪಾಪ ಅಜ್ಜಿಗೆ ಒಂದು 2 ತಿಂಗಳಿಂದ ನಡಿಲಿಕ್ಕೆಲ್ಲ ಆಗ್ತಿರ್ಲಿಲ್ಲ ಅಂತೆ. ಅಂದ್ರೆ ಊಟ ಮಾಡ್ತಿದ್ರು, ಮಾತಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಕಾಲಿಗೆ ಶಕ್ತಿ ಇಲ್ಲದೆ ನಡಿಲಿಕ್ಕಾಗದೆ ಎತ್ತಿಕೊಂಡು ಹೋಗ್ಕೊಂಡು ಆ ಥರ ಎಲ್ಲ ಮದ್ದೆಲ್ಲ ಮಾಡಿ ಒಂದು 2 ತಿಂಗಳು ಪಾಪ ಅಜ್ಜಿಯನ್ನು ನೋಡಿದ್ದಾರೆ. ಆದ ಕಾರಣ ನಾನು ಅಜ್ಜಿಯ ತಂಗಿಯ ಮಗನಿಗೆ ಕೊಡುವ ಅಂತೇಳಿ ಆಯ್ತು. ಇವರು ನೋಡಿ ಅಜ್ಜಿಯ ತಂಗಿಯ ಮಗ, ಇವರು ಪಾಪ ಅಜ್ಜಿಯನ್ನು ನೋಡಿದ ಒಂದು 2 ತಿಂಗಳು. ಆದ ಕಾರಣ ನನಗೆ ಇವರಿಗೇನೆ ಸೋಲಾರ್ ಹಾಕಿಸಿ ಕೊಡುವ ಅಂತೇಳಿ ಆಯ್ತು. ಅಜ್ಜಿಯ ಒಂದು ನೆನಪಿಗೆ ಆದ್ರೆ ಆಯ್ತಲ್ಲ ಅಂತ ಹೇಳಿಕೊಂಡು ಹಾಗೆ ನಾನು ಆ ಸೋಲಾರನ್ನು ಅವರಿಗೆ ಕೊಟ್ಟೆ. ಪಾಪ 2 ತಿಂಗಳಾದ್ರೂ ಅಜ್ಜಿಯನ್ನು ನೋಡಿದಾರಲ್ಲ, ಯಾರು ನೋಡ್ತಾರೆ ಹೇಳಿ? ಒಂದು ಮಲಗಿದಲ್ಲೇ ಆದವರನ್ನು ಎತ್ತಿಕೊಂಡು ಹೋಗಿ ಸ್ನಾನ ಮಾಡಿಸುವುದು ಅದು ಇದೆಲ್ಲ ಏನು ಸುಲಭದ ಮಾತಲ್ಲ. ಆದ ಕಾರಣ ನಾನು ಅವರಿಗೆ ಇರ್ಲಿ ಅಂತ ಹೇಳಿಕೊಂಡು ಸೋಲಾರನ್ನು ಅವರಿಗೆ ಕೊಟ್ಟದ್ದು. ನನಗೆ ಮಾತ್ರ ಈ ಮನೆಗೆ ಬರುವಾಗ ತುಂಬಾ ಬೇಜಾರಾಗ್ತಿತ್ತು. ಯಾಕೆಂತ ಹೇಳಿದ್ರೆ ಅಜ್ಜಿ ಚಿಂತುನನ್ನು ನೋಡಿದ ಕೂಡಲೇ, ನಾವೆಲ್ಲರೂ ಹೋದ್ರೆ ಚಿಂತುನನ್ನು ನೋಡಿದ ಕೂಡಲೇ ಅಜ್ಜಿ ಹೇಳುದು, "ಓ ಎನ್ನ ಪುಳ್ಳಿ ಬತ್ತೆ, ಪುಳ್ಳಿ ಬತ್ತೆ" ಅಂತ. ಪುಳ್ಳಿ ಅಂದ್ರೆ ಮೊಮ್ಮಗ ಅಂತ. ಆ ಪುಳ್ಳಿ ಬಂದ, ನನ್ನನ್ನು ನೋಡ್ತಾನೆ ನನ್ನ ಪುಳ್ಳಿ, ನನ್ನನ್ನು ಬಿಟ್ಟಾಕುದಿಲ್ಲ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಿದ್ರು. ಅದನ್ನೆಲ್ಲ ನೆನ್ಸುವಾಗ ಪಾಪ ಬೇಜಾರಾಯ್ತು ಮಾತ್ರ. ಇನ್ನಿಲ್ಲಲ್ಲ, ಒಂದು 2 ವರ್ಷದಿಂದ ಬಂದುಕೊಂಡಿದ್ದೆವು, ಇನ್ನಿಲ್ಲಲ್ಲ ಅಂತ ಹೇಳಿಕೊಂಡು. ಮತ್ತೆ ಒಂದು ಫ್ಯಾನ್ ಕೂಡ ಇತ್ತು. ಈ ಫ್ಯಾನ್ ಅನ್ನು ಕೂಡ ನಾವೇ ಹಾಕಿಸಿ ಕೊಟ್ಟದ್ದು ಅವರಿಗೆ. ಅದನ್ನು ಕೂಡ ನಾನು ಅವರಿಗೆನೆ ಬಿಚ್ಚಿ ಕೊಡಿ ಅಂತ ಹೇಳಿ ಹಾಗೆ ಅವರಿಗೆ ಬಿಚ್ಚಿ ಕೊಟ್ಟಾಯ್ತು. ಅದು ಕೂಡ ಸುಮ್ಮನೆ ಯಾರ್ಯಾರು ಬಂದು ಕದ್ದು ಹೋಗುದು ಬೇಡ ಅಂತ. ಯಾಕಂದ್ರೆ ಮನೆಯಲ್ಲಿ ಯಾರು ಇಲ್ಲ ಅಂತ ಹೇಳುವಾಗ ಹಾಗೇನೆ ಅಲ್ಲ, ಆ ಕದ್ದು ತಕೊಂಡು ಹೋಗಿ ಗುಜ್ಜಿರಿಗೆ ಅದಕ್ಕೆ ಇದಕ್ಕೆಲ್ಲ ಕೊಟ್ಟಾರು, ಏನಾರು ಮಾಡ್ಯಾರು, ನಂಬ್ಲಿಕ್ಕೆ ಆಗುದಿಲ್ಲ. ಆದ ಕಾರಣ ಅವರಿಗೆ ಅದನ್ನು ಬಿಚ್ಚಿ ಕೊಡಿ ಅಂತ ಹೇಳಿ ಹಾಗೆ ಅವರು ಅದನ್ನು ತೆಕೊಂಡು ಹೋದ್ರು. ಅವರು ಮತ್ತೆ ಅದನ್ನು ತೆಕೊಂಡು ಅವರ ಮನೆಗೆ ಹೋದೆವು, ನಾವು ನಮ್ಮ ಮನೆಗೆ ಬಂದೆವು. ನಾನು ಅವರಿಗೆ ಸೋಲಾರ್ ಮತ್ತು ಫ್ಯಾನ್ ಅನ್ನು ಕೊಟ್ಟದ್ದು ಸರಿ ಅಂತ ಅನ್ನಿಸಿದ್ರೆ ಕಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋವನ್ನು ಇಲ್ಲಿ ನಿಲ್ಲಿಸ್ತಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಪೋರ್ಟ್ ಕೂಡ ಮಾಡಿ. ಮತ್ತೆ ಚಿಂತುದು ಯೂಟ್ಯೂಬ್ ಚಾನೆಲ್ ಉಂಟು, Chinthu sullia ಅಂತ ಹೇಳಿಕೊಂಡು, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ನೋಡುವವರು ಫೇಸ್ಬುಕ್ ಪೇಜ್ ಉಂಟು, ಅದನ್ನು ಕೂಡ ಫಾಲೋ ಮಾಡಿ, ಆಯ್ತಾ? ಬಾಯ್.